ಇಂದಿನ ಪತ್ರಿಕಾಗೋಷ್ಠಿಗೆ ಶ್ರೀಯುತ ಬಸವನಾಗಿದೇವ ಶರಣರಿಗೂ ಸ್ವಾಗತ.
ಆರು ಇಷ್ಟು ಒಂದರ ಪ್ರಮಾಣದಂತೆ ಮಾನ್ಯ ನಿವೃತ್ತ ನ್ಯಾಯಾಧೀಶರಾದ ಮೋಹನ್ ನಾಗಮೋಹನ್ ದಾಸ್ ಅವರು ಹಿಂದೂ, ಅವರಿಗೆ ಹೆಚ್ಚಿಗೆ ಅನುಭವ ಮುನ್ನೂರ ನಲವತ್ತು ಸಂವಿಧಾನದ ಕಾಲಮಿನ ಮುನ್ನೂರ ನಲವತ್ತರ ಬಗ್ಗೆ ಹೆಚ್ಚಿಗೆ ಅನುಭವ ಇರ್ತಕ್ಕಂಥದ್ದನ್ನು ನಾವು ಒಪ್ತೇವೆ. ಆದರೆ ಪರಿಶಿಷ್ಟ ಜಾತಿಗಳ ವಿಚಾರದ ಮುನ್ನೂರ ನಲವತ್ತೊಂದು ಏನಿದೆ ಅದು ಅವರಿಗೆ ಅನುಭವ ಇರಲಿಕ್ಕಿಲ್ಲ ಅನ್ನುವಂಥದ್ದು ನಮ್ಮ ಭಾವನೆ ಆಗಿದೆ. ಆದಂಥ ತಪ್ಪು ಈಗ ಆಗೋದು ಬೇಡ, ಮುಜುಗರಗಳಾಗೋದು ಬೇಡ ಅನ್ನುವಂಥ ನಮ್ಮ ಒತ್ತಾಯ ಏನು ಅಂದರೆ, ನಮ್ಮ ಛಲವಾದಿ ಮಹಾಸಭಾದ ರಾಜ್ಯ ಅಧ್ಯಕ್ಷರು ಶ್ರೀಮತಿ ವಾಣಿ ಶಿವರಾಮ್ ಅಪ್ಪರ್ ಏನಿದ್ದಾರೆ ಅವರನ್ನ ಇದಕ್ಕೆ ಸದಸ್ಯರಾಗಿ ನಿಯೋಜನೆ ಮಾಡ್ಕೋಬೇಕು ಅನ್ನುವಂಥದ್ದು. ಅವರು ನಮಗೆ ನ್ಯಾಯವನ್ನ ದೊರಕಿಸಿಕೊಡುವಂತ ಹಿನ್ನೆಲೆಯಲ್ಲಿ ಅವರ ಜೊತೆಗೆ ಸಹಕರಿಸೋದಕ್ಕೋಸ್ಕರ ಅಸೆಟ್ ಏಕೆ ಅಂತ ಕರೆದ್ರೆ ಅವರು ಛಲವಾದಿಗಳಾಗಿರ್ತಾರೆ. ಏಡಿ ಆದಿ ದ್ರಾವಿಡ ಅಂತ ಕರೆದ್ರೆ ಮಾದಿಗರಾಗಿರ್ತಾರೆ. ಸಂವಿಧಾನದ ಆರ್ಟಿಕಲ್ ಮುನ್ನೂರ ನಲವತ್ತೊಂದು ಪರಿಶಿಷ್ಟರ ವಿಚಾರ ಏನಿದೆ, ಹಾಗಾಗಿ ಆ ವಿಷಯದಲ್ಲಿ ಈ ತರದ ಮಿಸ್ಟೇಕ್ ಆಗೋದು ಬೇಡ ಅನ್ನೋಂಥ ಉದ್ದೇಶದಿಂದ, ಮತ್ತೆ ನಾವು ಮುನ್ನೂರ ನಲವತ್ತೊಂದರ ಪ್ರಕಾರ ಪರಿಶಿಷ್ಟ ಜಾತಿ ಅನ್ನೋಂಥದ್ದು ಸಂವಿಧಾನಬದ್ಧವಾದಂಥ ಹಕ್ಕುಗಳಿದ್ದಾವೆ. ಅವು ನಿಜವಾದಂಥ ಅಸ್ಪೃಶ್ಯರಿಗೆ ಪರಿಶಿಷ್ಟ ಜಾತಿಗೆ ದೊರಿಬೇಕು ಅನ್ನೋಂಥ ಉದ್ದೇಶದಿಂದ ನಾವು ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ನಮ್ಮ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಅದರ ಉಪಾಧ್ಯಕ್ಷರಿದ್ದಾರೆ, ರಾಜ್ಯ ಸಂಘದ ಉಪಾಧ್ಯಕ್ಷರಿದ್ದಾರೆ. ಹಾಗಾಗಿ.
ದತ್ತಾಂಶ ಅಂದ್ರೆ ಎಂಪಿರಿಕಲ್ ಡಾಟಾ. ಎಂಪಿರಿಕಲ್ ಡಾಟಾ ಅಂದ್ರೆ ಆರ್ಥಿಕ ಸಾಮಾಜಿಕ ನಂತರ ನಾವು ಒಳ ಮೀಸಲಾತಿಯನ್ನ ಹಂಡ್ರೆಡ್ ಪರ್ಸೆಂಟ್ ಕಲ್ಪಿಸ್ತೇವೆ ಅಂತ ಹೇಳಿರೋದು ಇಲ್ಲಿ ನಾನು ಸ್ವಾಗತ ಮಾಡ್ತಾ, ಪರಿಶಿಷ್ಟ ಜಾತಿಯ ಎಲ್ಲ ವರ್ಗದವರು ಪ್ರತಿಯೊಬ್ಬರದು ಈ ಎಂಪಿರಿಕಲ್ ಡಾಟಾ ಮಸ್ಟ್ ಅಂತೇಳಿ ಕೋರ್ಟ್ ಹೇಳಿರೋದ್ರಿಂದ, ಸರ್ಕಾರ ಹೇಳಿರೋದ್ರಿಂದ ಸಮುದಾಯಗಳು ಅದಕ್ಕೆ ಸಹಕರಿಸಿ ಎಂಪಿರಿಕಲ್ ಡಾಟಾ ಕಲೆಕ್ಟ್ ಮಾಡಿದ ನಂತರ ಮಾಡಬೇಕು ಅಂತೇಳಿ ಇಲ್ಲಿ ನಾನು ಒತ್ತಾಯಿಸ್ತೇನೆ. ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಪೀಠವನ್ನು ಸರ್ಕಾರ ರಚನೆ ಮಾಡಿದೆ. ಸ್ವಾಗತ. ಮೂರು ಹನ್ನೆರಡು ಇಪ್ಪತ್ನಾಲ್ಕರಂದು ಸದರಿ ಆಯೋಗಕ್ಕೆ ಸಂಚಾಲಕರನ್ನಾಗಿ ಅಪಾರ ನಿರ್ದೇಶಕರು, ಇಂದಿರಾ ಗಾಂಧಿ ವೃತ್ತ ತರಬೇತಿ ಕೇಂದ್ರ ಶ್ರೀಮತಿ ಸತ್ಯಶ್ರೀ ಮೇಡಮ್ ಅವರನ್ನ ಈ ಆಯೋಗಕ್ಕೆ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದಾರೆ. ಇದೆ. ಸೊ ನಾವಿಲ್ಲಿ ಈ ನೂರ ಒಂದು ಜಾತಿಯನ್ನ ಪ್ರೆಸ್ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ನಮ್ಮ ಒತ್ತಾಯ ಏನಂದ್ರೆ, ಪ್ರತಿಯೊಂದು ಜಾತಿಯವರನ್ನು ಈ ಸಮಿತಿಗೆ, ಪ್ರತಿ ಜಾತಿಯ ಒಬ್ಬೊಬ್ಬರನ್ನ ಸಮಿತಿಗೆ ನೇಮಕ ಮಾಡೋದ್ರ ಮುಖಾಂತರ ಬೂತ್ ವೈಸ್ ಎಂಪಿರಿಕಲ್ ಡಾಟಾವನ್ನ ಕಲೆಕ್ಟ್ ಮಾಡಿ ಒಳ ಮೀಸಲಾತಿಯನ್ನ ಸರ್ಕಾರ ಮಾಡಿ ಸಮುದಾಯಗಳಿಗೆ ಒಳ್ಳೆಯದನ್ನು ಮಾಡಬೇಕು ಅನ್ನೋದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಂದಿನಿಂದ ಇಂದಿನವರೆಗೂ ಸಾಕಷ್ಟು ಬದಲಾವಣೆಗಳು, ಚೇಂಜಸ್ ಆಗಿದೆ. ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ಜಾತಿ ಅಲ್ಲದೆ ಇರೋ ಸಮುದಾಯಗಳನ್ನು ಸೇರಿಸಿದ್ದುಂಟು. ಸೊ ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಪರಿಶಿಷ್ಟ ಜಾತಿಯ ಸಮುದಾಯಗಳ ಪಟ್ಟಿ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿದೆ. ಇದರಲ್ಲಿ ಒಳ ಮೀಸಲಾತಿಯ ಅತ್ಯವಶ್ಯಕತೆ ಇರೋದ್ರಿಂದ ಈ ಹೋರಾಟದ ಮುಖಾಂತರ, ಸುಪ್ರೀಂ ಕೋರ್ಟ್ ಆದೇಶದ ಮುಖಾಂತರ ನಮಗೆ ಒಳ ಮೀಸಲಾತಿ ಕಲ್ಪಿಸಬೇಕು. ಆ ಉದ್ದೇಶದ ಪ್ರಕಾರ ಅವರು ಎಂಪಿರಿಕಲ್ ಡಾಟಾ ಕಲೆಕ್ಟ್ ಮಾಡಿ ನಂತರದ ಈ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರಗಳು ಮಾಡುವಾಗ ಏನಾದರೂ ತಪ್ಪಾಗಿ ಜಾತಿಗಳು ವ್ಯತ್ಯಾಸ ಆಗಿ ಡಾಟಾ ವ್ಯತ್ಯಾಸ ಆಗಬಾರ್ದು ಮತ್ತೆ ಆಗ್ತದೆ ಅನ್ನೋ ಕಾರಣಕ್ಕೆ ನಾವು ಒತ್ತಾಯಿಸ್ತೇವೆ.
ಅವ್ರಿಗೆ ಸದಸ್ಯರಾಗಿ ಕಮ್ಯುನಿಟಿಯವರು ಒಬ್ಬೊಬ್ಬರನ್ನ ರೆಪ್ರೆಸೆಂಟೇಷನ್ ತಗೊಳ್ಳಿ ಅನ್ನೋದು ಒಂದು ಬೇಡಿಕೆ. ಅವ್ರ ಮೂಲಕ ನಾವು ನಮ್ಮ ಸಮುದಾಯದ ಎಲ್ಲ ಮಾಹಿತಿಯನ್ನ ನಾವು ಆಯೋಗಕ್ಕೆ ಕೊಡ್ತೇವೆ. ಸರಿ ಇದ್ದದ್ದನ್ನ ಒಪ್ಕೊಳ್ತೀವಿ.
ಎಂಪಿರಿಕಲ್ ಡಾಟಾ ಅಂದ್ರೆ ಪರ್ಫೆಕ್ಟ್ನೆಸ್.
ನಿಜವಾಗಿ ಎಸ್ ಸಿಗಳು ಯಾರು ಅಲ್ಲಿಯ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮಾತ್ರ ಗೊತ್ತಿದೆ. ಸಮೀಕ್ಷೆ ಅವ್ರಿಗೆ ಅವರ ಸರ್ಟಿಫಿಕೇಟ್ ಇಂದಲಾರು ಗುರ್ತಾಗ್ತಕ್ಕಂಥ ಕೆಲಸ ಆಗಬೇಕು.
ಮಾಡಿದ್ದಾರೆ. ಆ ಆಯೋಗಕ್ಕೆ ಛಲವಾದಿ ಸಮುದಾಯದಿಂದ ಶ್ರೀಮತಿ ವಾಣಿ ಕೆ ಶಿವರಾಮನ್ನ ಸದಸ್ಯರನ್ನಾಗಿ ಮಾಡ್ಕೋಬೇಕು. ಹಾಗೇನು ಏಡಿ ಆ, ಏಕೆ ಆ, ಕೊರಚ, ಕೊರಮ, ಲಂಬಾಣಿ, ಬೋವಿ ಆ ಜಾತಿಯವರನ್ನು ಸಹ ಸದಸ್ಯರನ್ನಾಗಿ ಮಾಡಿಕೊಂಡು ಈ ಆಯೋಗ ಅತಿ ಬೇಗನೆ ಸಮಾಜಮುಖಿ ಆ, ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ.
ಸ್ವಾಮೀಜಿಯವರಿಗೂ ಹಾಗೂ ಛಲವಾದಿ ಮಹಾಸಭಾದ ಎಲ್ಲ ರಾಜ್ಯ ಪದಾಧಿಕಾರಿಗಳು ಹಾಗೂ ಪತ್ರಿಕಾ ಮಿತ್ರರುಗಳಿಗೆ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇನೆ.
मधुरं नयनं मधुरं हसितं मधुरं हृदयं मधुरं गमनं मधुरम्।